ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ಬಂಧುಗಳೇ, ನಮ್ಮಲ್ಲಿ ಶಾಸಕರು ಮತ್ತೆ ಸಂಸದರು, ಒಟ್ಟಾರೆಯಾಗಿ ಜನಪ್ರತಿನಿಧಿಗಳು, ಇವರೆಲ್ಲರಿಗೂ ಸಿಕ್ಕಂತ ಈ ಸ್ಥಾನಮಾನ ಇದೆಯಲ್ಲ, ಇದು ಮತದಾರನ ಭಿಕ್ಷೆ ಅನ್ನೋದನ್ನೇ ಮರೆತು ಬಿಡ್ತಾರೆ. ಶಾಸಕರಾಗ್ತಿದ್ದ ಹಾಗೆ, ಸಂಸದರಾಗ್ತಿದ್ದ ಹಾಗೆ, ಜನಪ್ರತಿನಿಧಿಗಳಾಗ್ತಿದ್ದ ಹಾಗೆ ಅವರ ವರ್ತನೆ ಸಂಪೂರ್ಣವಾಗಿ ಬದಲಾಗಿ ಬಿಡುತ್ತೆ. ಅವರೆಲ್ಲರಿಗೂ ಕೂಡ ಅನ್ಸೋದಿಕ್ಕೆ ಶುರುವಾಗಿ ಬಿಡುತ್ತೆ, ನಾವು ದೇವಲೋಕದಿಂದ ಇಳಿದು ಬಂದಂತ ದೇವಮಾನವರು, ಜನಸಾಮಾನ್ಯರು ನಮಗೂ ಬಹಳ ವ್ಯತ್ಯಾಸ ಇದೆ, ನಾವೇ ಬೇರೆ ಅವರೇ ಬೇರೆ ಎನ್ನುವ ರೀತಿಯಲ್ಲಿ ಅವರು ಯೋಚನೆ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಯಾಕಂದ್ರೆ ಒಂದಷ್ಟು ಶಾಸಕರು ಮತ್ತೆ ಸಂಸದರ ವರ್ತನೆ ಆ ರೀತಿಯಾಗಿರುತ್ತೆ. ಇತ್ತೀಚೆಗೆ ನಮ್ಮ ರಾಜ್ಯದ ಒಂದು ಉದಾಹರಣೆ ತೆಗೆದುಕೊಳ್ಳೋದಾದ್ರೆ DK Shivakumar ಅವರು ಯಾವ ರೀತಿಯಾಗಿ ವರ್ತಿಸಿದ್ರು ಅನ್ನೋದನ್ನ ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಚುನಾವಣಾ ಪ್ರಚಾರಕ್ಕೆ ಹೋದಂತ ಸಂದರ್ಭದಲ್ಲಿ ಅವರದ್ದೇ ಪಕ್ಷದ ಪುರಸಭೆ ಸದಸ್ಯರೊಬ್ಬರು ಅವ್ರನ್ನ welcome ಮಾಡುವಂತ ಭರದಲ್ಲಿ DK Shivakumar ಅವರ ಹೆಗಲ ಮೇಲೆ ಕೈ ಹಾಕೋದಿಕ್ಕೆ ಪ್ರಯತ್ನ ಪಟ್ಬಿಟ್ರು. ಅಷ್ಟಕ್ಕೆ DK Shivakumar ಅವರಿಗೆ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ, ಕಪಾಳಕ್ಕೆ ಬಾರಿಸಿ ಬಿಟ್ರು. ಪಾಪ ಪುರಸಭೆ ಸದಸ್ಯ ಎಲ್ಲರ ಎದುರುಗಡೆ ಅವಮಾನ ಆಗಿಬಿಡ್ತು, ಹೀಗಾಗಿ ಅಲ್ಲಿಂದ ತೆರಳಿ ಬಿಟ್ರು. ಅಂದ್ರೆ DK Shivakumar ಅವರಿಗೆ ಹೇಗನಿಸ್ಬಿಡ್ತು ಅಂದ್ರೆ, ನಾನೊಬ್ಬ ದೇವಲೋಕದಿಂದ ಇಳಿದು ಬಂದಂತ ದೇವಮಾನವ, ಇವನ್ಯಾರು ಸಾಮಾನ್ಯ ಮನುಷ್ಯನನ್ನ ಹೆಗಲ ಮೇಲೆ ಕೈ ಹಾಕೋದಕ್ಕೆ ಬರ್ತಿದ್ದಾನೆ, ಆತನಿಗೆ ಅದೆಷ್ಟು ಧೈರ್ಯ ಎನ್ನುವ ರೀತಿಯಲ್ಲಿ ಅವರ ಮನಸ್ಥಿತಿ ಇದ್ದ ಹಾಗೆ ಕಂಡು ಬಂತು. ಪ್ರಥಮ ಬಾರಿ ಅಲ್ಲ ಬಿಡಿ, ಈ ರೀತಿಯಾಗಿ 2-3 ಬಾರಿ ಕಪಾಳ ಮೋಕ್ಷ ಮಾಡಿದ್ದಾರೆ. ಮುಂದೊಂದು ದಿನ ಇದು ಮತ್ತೆ ಮತ್ತೆ ರಿಪೀಟ್ ಆದ್ರೆ ಜನ ಒಂದಲ್ಲ ಒಂದು ರೀತಿಯಲ್ಲಿ ಪಾಠ ಕಲಿಸ್ತಾರೆ ಬಿಡಿ. ಯಾಕಿಷ್ಟೆಲ್ಲ ಪೀಠಿಕೆಯನ್ನು ಹಾಕದೆ ಅಂದ್ರೆ, ಇದೀಗ ಆಂಧ್ರ ಪ್ರದೇಶದ ಒಂದು ಘಟನೆ ಇಡೀ ದೇಶದ ಗಮನವನ್ನ ಸೆಳೀತಾ ಇದೆ. ದೇಶಾದ್ಯಂತ ಆ ವಿಡಿಯೋ ವೈರಲ್ ಆಗ್ತಾ ಇದೆ. ಅಲ್ಲಿ ಏನಾಗಿದೆ ಅಂದ್ರೆ, ಶಾಸಕರೊಬ್ರು ಮತದಾರನಿಗೆ ಕಪಾಳ ಮೋಕ್ಷ ಮಾಡ್ತಾರೆ. ಅಷ್ಟಕ್ಕೆ ಮತದಾರ ಸುಮ್ಮನೆ ಇದ್ರ ಇಲ್ಲ, ತಿರುಗಿಸಿ ಶಾಸಕರಿಗೊಂದು ಬಿಟ್ಟು ಬಿಡ್ತಾರೆ. ಈ ವಿಡಿಯೋ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಜನ ಯಾವ ರೀತಿಯಾಗಿ ಚರ್ಚೆ ಮಾಡ್ತಿದ್ದಾರೆ ಅಂದ್ರೆ, ಶಾಸಕರೇ ಸಂಸದರೇ, ಅದೊಂದು ಕಾಲ ಇತ್ತು, ನೀವು ಅದೇನೇ ದಬ್ಬಾಳಿಕೆ ಮಾಡ್ಲಿ, ಅದೇನೇ ದರ್ಪ ತೋರ್ಲಿ, ಅದು ಯಾವ್ದು ರೀತಿಯಲ್ಲಿ ಬೇಕಾದ್ರೂ ಅಹಂಕಾರವನ್ನ ತೋರ್ಲಿ, ನಾವೆಲ್ಲರೂ ಕೂಡ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೋತಾ ಇದ್ವಿ. ಆದ್ರೆ ಈಗ ಕಾಲ ಬದಲಾಗಿದೆ, ಹಿಂದಿನಂತಿಲ್ಲ. ನೀವೇನಾದ್ರೂ ನಮ್ಮ ಮೇಲೆ ದರ್ಪ ತೋರ್ಸೋದಿಕ್ಕೆ ಬಂದ್ರೆ, ದಬ್ಬಾಳಿಕೆ ಮಾಡೋದಕ್ಕೆ ಶುರು ಮಾಡ್ಕೊಂಡ್ರೆ ನಾವಂತೂ ಸುಮ್ಮನೆ ಬಿಡೋದಿಲ್ಲ. ನೀವು ಹೇಗೆ ಕೊಟ್ರಿ ರಿಪೀಟ್ ನಾವು ಹಾಗೆ ಕೊಡ್ತೀವಿ ಎನ್ನುವ ರೀತಿಯಲ್ಲಿ ಜನ ಚರ್ಚೆ ಮಾಡ್ತಿದ್ದಾರೆ. ಬಂಧುಗಳೇ, ಮತದಾರ ಹೊಡೆದಿದ್ದನ್ನು ನಾನಿಲ್ಲಿ ಪ್ರೋತ್ಸಾಹಿಸ್ತಾ ಇಲ್ಲ. ಹೊಡೆದ ತಕ್ಷಣ ನಾವು ಹೊಡಿಬೇಕು, ಇನ್ನೇನೋ ಮಾಡಬೇಕು ಎನ್ನುವ ಮಾತನ್ನ ನಾನು ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದೇನಪ್ಪ ಅಂದ್ರೆ, ಇತ್ತೀಚೆಗೆ ಜನರ ಮನಸ್ಥಿತಿ ಬದಲಾಗ್ತಿದೆ ಅಂತ. ಅಂದ್ರೆ ಜನರಿಗೂ ಒಂದು ರೀತಿ ಧೈರ್ಯ ಬರ್ತಾ ಇದೆ, ದಬ್ಬಾಳಿಕೆನ ಸಹಿಸಿಕೊಳ್ಳೋದಿಲ್ಲ ಎನ್ನುವಂಥ ಸಂದೇಶವನ್ನ ಜನ ಸಾರೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ ಅಂತ. ಏನಿದು ಘಟನೆ ಅನ್ನೋದನ್ನ ಹೇಳ್ತೀನಿ ಕೇಳಿ. ಬಂಧುಗಳ, ಆಂಧ್ರ ಪ್ರದೇಶದಲ್ಲಿ ಲೋಕಸಭಾ ಚುನಾವಣೆಯ ಜೊತೆಗೆ ವಿಧಾನಸಭಾ ಚುನಾವಣೆಯೂ ಕೂಡ ನಡೀತಾ ಇದೆ. YSRCP Jaganmohan Reddy ನೇತೃತ್ವದ ಪಕ್ಷ, TDP plus BJP, Congress ಇವ್ರ ನಡುವೆ ತೀವ್ರವಾದಂಥ ಪೈಪೋಟಿ ಇದೆ. ಈ ಬಾರಿ ಆಂಧ್ರದಲ್ಲಿ ಯಾವ ರೀತಿ ಬೇಕಾದರೂ ರಿಸಲ್ಟ್ ಬರಬಹುದು. ಹೀಗಾಗಿ ನಿನ್ನೆ ಮತದಾನ ಪ್ರಕ್ರಿಯೆ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಕಡೆಗಳಲ್ಲಿ TDP ಮತ್ತೆ YSRCP ಪಕ್ಷದ ಕಾರ್ಯಕರ್ತರ ನಡುವೆ ಗಲಾಟೆ ಆಗಿದೆ, ಕೈ ಕೈ ಮಿಲಾಯಿಸಿದ್ದಾರೆ.
ಬೇರೆ ಬೇರೆ ಕಡೆಗಳಲ್ಲಿ ಒಂದಷ್ಟು ಈ ಗಲಾಟೆಯ ಸುದ್ದಿ ಪ್ರಕಟ ಆಗಿದೆ, ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ. ಅದರ ನಡುವೆ ಇಡೀ ದೇಶದ ಗಮನ ಸೆಳೆದಂತ ಘಟನೆ ಅಂದ್ರೆ ತೆನಾಲಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಐತಾನಗರದ ಮತಗಟ್ಟೆಯಲ್ಲಿ. ಅಲ್ಲಿ ಏನಾಗುತ್ತೆ ಅಂದ್ರೆ, ಈ ಗುಂಟೂರು ಜಿಲ್ಲೆಯಲ್ಲಿರುವಂತಹ ತೆನಾಲಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಐತಾನಗರದ ಮತಗಟ್ಟೆಯಲ್ಲಿ ಮತದಾರರು ತಂಪಾಡಿಗೆ ತಾವು ಮತವನ್ನ ಚಲಾಯಿಸ್ತಾ ಇದ್ರು. ರಶ್ ಇರುತ್ತೆ, ತುಂಬಾ ಜನ ಇರ್ತಾರೆ. ಆದ್ರೂ ಕೂಡ ಮತದಾರರು ತುಂಬಾ ಪೇಷನ್ಸ್ ಅಲ್ಲಿ ಆ ಕ್ಯೂನಲ್ಲಿ ನಿಂತ್ಕೊಂಡು ಒಬ್ರೊಬ್ಬರಾಗಿ ಮತ ಚಲಾಯಿಸ್ತಾ ಇದ್ರು. ಇದೇ ಸಂದರ್ಭದಲ್ಲಿ YSRCಪಿಯ ಹಾಲಿ ಶಾಸಕ annabathuni sivakumar ಬರ್ತಾರೆ. ಸದ್ಯ ತೆನಾಲಿ ವಿಧಾನಸಭಾ ಕ್ಷೇತ್ರದ YSRCಪಿಯ ಅಭ್ಯರ್ಥಿ ಕೂಡ ಹೌದು, ಹಾಲಿ ಶಾಸಕರು ಕೂಡ ಹೌದು. ಈ ಮನುಷ್ಯ ಬರ್ತಿದ್ದ ಹಾಗೆ ಆ ಮನುಷ್ಯನಿಗೆ ಅನಿಸ್ಬಿಡ್ತು, ನಾನೊಬ್ಬ ದೇವಲೋಕದಿಂದ ಇಳಿದು ಬಂದಿರುವಂತಹ ದೇವಮಾನವ, ಜನಸಾಮಾನ್ಯ ರೀತಿಯಲ್ಲಿ ನಾನು ಸರತಿ ಸಾಲಲ್ಲಿ ನಿಲ್ಲುವಂತ ಅವಶ್ಯಕತೆ ಇಲ್ಲ, ನಾನು ನೇರವಾಗಿ ಮತಗಟ್ಟೆಯ ಒಳಗಡೆ ಹೋಗಿ ಮತವನ್ನು ಚಲಾಯಿಸಬಹುದು ಅಂತ ಆ ಮನುಷ್ಯನಿಗೆ ಅನಿಸಿಬಿಡ್ತು. ಹೀಗಾಗಿ ಆ ಮನುಷ್ಯ ಏನು ಮಾಡ್ತಾರೆ ಅಂದ್ರೆ, ಆ ಸರತಿ ಸಾಲನ್ನು ನಿರ್ಲಕ್ಷಿಸಿ ನೇರವಾಗಿ ಓಟ್ ಹಾಕೋದಕ್ಕೆ ಪ್ರಯತ್ನ ಪಡ್ತಾರೆ. ನನಗೆ ಬಹಳ ಬೇಸರ ಆಗೋದಂದ್ರೆ ಇವರೆಲ್ಲ ಯಾವ ಮನಸ್ಥಿತಿ, ಏನ್ ರೌಡಿಗಳ ಇವರು ಅನ್ನೋದು ಅರ್ಥ ಆಗೋದಿಲ್ಲ. ಯಾಕಂದ್ರೆ ಎಂತೆಂಥ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು, ದೊಡ್ಡ ದೊಡ್ಡ ಸಾಧಕರು, ಎಂತೆಂಥವ್ರೆ ಸರತಿ ಸಾಲಲ್ಲಿ ನಿಂತು ಓಟ್ ಹಾಕ್ತಾರೆ ಅವತ್ತೊಂದಿನ. ಆದ್ರೆ ಆ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಈ ಮನುಷ್ಯ, ಹಾಲಿ ಶಾಸಕ, ಆದ್ರೆ ಈ ಮನುಷ್ಯನಿಗೆ ಅದು ಯಾವುದೂ ಕೂಡ ಇಲ್ಲ. ನಾನು ಸರತಿ ಸಾಲಲ್ಲಿ ನಿಲ್ಲಬೇಕು ಅನ್ನುವಂಥ ಒಂದು ಬೇಸಿಕ್ ಕಾಮನ್ ಸೆನ್ಸ್ ಕೂಡ ಇಲ್ಲ. ಈ ಮನುಷ್ಯ ಒಳಗಡೆ ನುಗ್ಗೋದಿಕ್ಕೆ ಪ್ರಯತ್ನ ಪಡ್ತಾರೆ. ಈ ಹಿಂದೆ ಆಗಿದ್ರೆ ಮತದಾರರು ಅಥವಾ ಜನಸಾಮಾನ್ಯರು ಪ್ರಶ್ನೆ ಮಾಡ್ತಿರ್ಲಿಲ್ಲ ಅನ್ಸತ್ತೆ. ಅಯ್ಯೋ ಶಾಸಕರು ಅಂತ ಹೇಳಿ ದೂರ ಸರಿದು ನಿಂತ್ಕೊಬಿಡ್ತಾ ಇದ್ರು, ಅವ್ರು ಏನೇ ಬೇಕಾದ್ರೂ ಮಾಡ್ಲಿ ಅಂತ ಸುಮ್ಮನೆ ಇರ್ತಾ ಇದ್ರು. ಆದ್ರೆ ಅಲ್ಲಿದ್ದಂಥ ಮತದಾರರು ಸುಮ್ಮನೆ ಇರ್ಲಿಲ್ಲ. ಅದರಲ್ಲಂತೂ ಓರ್ವ ವ್ಯಕ್ತಿ ಅಂತೂ ಜೋರಾಗಿಯೇ ಪ್ರಶ್ನೆ ಮಾಡ್ತಾರೆ, ನಾವು ಆಗ್ಲಿಂದ ಕಾಯ್ತಾ ಇದೀವಿ, ನೀವು ನೇರ ನೇರವಾಗಿ ಹೋಗಿ ಹೇಗೆ ಓಟ್ ಹಾಕ್ತೀರಿ, ನೀವು ಕೂಡ ಸರತಿ ಸಾಲ ನಿಂತ್ಕೊಳ್ಳಿ ಎನ್ನುವ ರೀತಿಯಲ್ಲಿ ಪ್ರಶ್ನೆ ಮಾಡ್ತಾರೆ. ಅದನ್ನ ಆ ಶಾಸಕರಾಗಿರುವಂತ Annabathuni Shivakumarಗೆ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗಲಿಲ್ಲ. ಮೊದಲೇ ಆ ಮನುಷ್ಯನ ಮೇಲೆ ಬೇಕಾದಷ್ಟು ಕ್ರಿಮಿನಲ್ ಕೇಸ್ಗಳಿದ್ದಾವೆ. ಅಂದ್ರೆ ಆ ಮನುಷ್ಯನ ಮನಸ್ಥಿತಿಯೇ ಆಗಿದೆ, ಆತನಿಗೆ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಏಕವಚನದಲ್ಲೇ ಕರಿಬೇಕಂತವರಿಗೆ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ ಅವನಿಗೆ. ಆ ಮನುಷ್ಯ ಏನ್ ಮಾಡ್ಬಿಡ್ತಾನೆ, ಸೀದಾ ನೇರ ಬಂದವನೇ ಈ ಮತದಾರನ ಕಪಾಳಕ್ಕೆ ಒಂದು ಬಾರಿಸಿ ಬಿಡ್ತಾನೆ. ಪ್ರಶ್ನೆ ಮಾಡಿದ್ದಕ್ಕೆ ಕಪಾಳಕ್ಕೆ ಬಾರಿಸಿ ಬಿಡ್ತಾನೆ. ಆಗ ಮತದಾರ, ಆ ಸಾಮಾನ್ಯ ವ್ಯಕ್ತಿ ಸುಮ್ಮನೆ ನಿಲ್ಲೋದಿಲ್ಲ. ಶಾಸಕರು ಯಾವ ಫೋರ್ಸ್ನಲ್ಲಿ ಇವ್ರ ಕಪಾಳಕ್ಕೆ ಹೊಡೆದಿದ್ರೋ ಅಲ್ಲಿ ನಿಂತ್ಕೊಂಡಿದ್ದಂಥ ಮತದಾರ ಕೂಡ ಅದೇ ಫೋರ್ಸ್ ಅಲ್ಲಿ ತೆಗೆದು ಶಾಸಕರಿಗೊಂದು ಬಿಟ್ಟು ಬಿಡ್ತಾರೆ. ಇಲ್ಲಿ ಹೊಡ್ಕೊಂಡ್ರು, ಪೆಟ್ಟಾಯ್ತು, ಅದೆಲ್ಲವೂ ಕೂಡ ಬೇರೆ ವಿಚಾರ. ನಾನು ಹೇಳೋದಕ್ಕೆ ಕೊಟ್ಟಿರೋದು ಜನರ ಮನಸ್ಥಿತಿ ಬದಲಾಗ್ತಾ ಇದೆ, ಜನ ಎಚ್ಚರಿಕೆ ಸಂದೇಶವನ್ನು ರವಾನಿಸ್ತಾ ಇದ್ದಾರೆ, ನಿಮ್ಮ ದಬ್ಬಾಳಿಕೆ ದರ್ಪವನ್ನ ಸಹಿಸಿಕೊಳ್ಳೋದಿಲ್ಲ ಎನ್ನುವಂತ ಒಂದು ಸ್ಪಷ್ಟವಾದಂಥ ಸಂದೇಶವನ್ನ ಎಲ್ರಿಗೂ ರವಾನಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಅದಾದ್ಮೇಲೆ ಬಿಡಿ, ಅಲ್ಲಿ ನಡಿಬಾರದಂತ ಘಟನೆ ನಡೆದು ಹೋಗ್ಬಿಡ್ತು. ಆ ಮತದಾರ ಯಾರು ಕಪಾಳಕ್ಕೆ ಬಾರಿಸಿದ್ರು ಶಾಸಕರಿಗೆ, ಮತದಾರನಿಗೆ ಸುತ್ತಮುತ್ತ ಶಾಸಕರ ಬೆಂಬಲಿಗರಿದ್ರು, ರೌಡಿ ಪಡೆ, ಅವರೆಲ್ಲರೂ ಕೂಡ ಸರಿಯಾಗಿ ಹೊಡೆಯುವಂತ ಕೆಲಸವನ್ನ ಮಾಡಿದ್ರು. ಪೊಲೀಸ್ ಭದ್ರತಾ ಪಡೆಯವರು ಅಲ್ಲಿ ನಿಂತ್ಕೊಂಡಿದ್ರು. ಸ್ವಲ್ಪ ಹೊತ್ತು ಅವ್ರು ಏನು ಮಾಡಲಿಲ್ಲ, ಏನು ಬೇಕಾದ್ರೂ ಆಗ್ಲಿ ಅಂತ. ಅದಾದ ಬಳಿಕ ಪೊಲೀಸರು ಎಂಟ್ರಿ ಕೊಟ್ಟರು. ಅಷ್ಟೊತ್ತಿಗಾಗಲೇ ಆ ಮತದಾರನಿಗೆ ಸಿಕ್ಕಾಪಟ್ಟೆ ಗಾಯ ಆಗಿತ್ತು. ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಸದ್ಯ annabathuni shivakumar ವಿರುದ್ಧ, ಶಾಸಕನ ವಿರುದ್ಧ ತೀವ್ರವಾದಂತಹ ಆಕ್ರೋಶ ವ್ಯಕ್ತವಾಗ್ತಿದೆ. ಕ್ರಮ ತೆಗೆದುಕೊಳ್ಳಬೇಕು ಎನ್ನುವಂತ ಒತ್ತಾಯವೂ ಕೂಡ ಜಾಸ್ತಿ ಆಗ್ತಾ ಇದೆ. ಒಂದು ವೇಳೆ ಯಾಕೆ ಈ ಸ್ಟೋರಿಯನ್ನು ನಿಮ್ಮ ಮುಂದೆ ಇಟ್ಟೆ ಅಂದ್ರೆ, ಈ annabathuni shivakumar ತರದವರು ನಮ್ಮ ರಾಜ್ಯದಲ್ಲೂ ಕೂಡ ಬೇಕಾದಷ್ಟು ಜನರಿದ್ದಾರೆ. ನಿಮ್ಮ ನಿಮ್ಮ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಇಂಥವ್ರು ಬೇಕಾದಷ್ಟು ಜನ ಇರಬಹುದು. ಹೀಗಾಗಿ ಚುನಾವಣೆಯ ಸಂದರ್ಭದಲ್ಲಿ, ಮತದಾನ ಮಾಡುವ ಸಂದರ್ಭದಲ್ಲಿ ಅದೆಲ್ಲವನ್ನು ಕೂಡ ಸ್ವಲ್ಪ ತಲೆಯಲ್ಲಿ ಇಟ್ಕೊಳ್ಳಿ. ಇವತ್ತು ಶಿವಕುಮಾರ್ನಿಂದ ಅವರದ್ದೇ ವಿಧಾನಸಭಾ ಕ್ಷೇತ್ರದ ಮತದಾರನೊಬ್ಬನಿಗೆ ಯಾವ ರೀತಿ ಪರಿಸ್ಥಿತಿ ಬಂತೋ ಅದೇ ರೀತಿಯಿಂದ ಪರಿಸ್ಥಿತಿ ನಿಮ್ಮ ನಿಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮಗೂ ಬರಬಹುದು. ಹೀಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಹಾಗೆ ಇನ್ನೊಂದು ಪಾಠ ನಾನು ಹೇಳೋದಕ್ಕೆ ಹೊರಟಿರೋದೇನಪ್ಪಾ ಅಂದ್ರೆ, ದಬ್ಬಾಳಿಕೆ, ದರ್ಪ ಇದೆಲ್ಲವನ್ನು ಕೂಡ ಇಲ್ಲಿಯವರೆಗೆ ಸಹಿಸಿಕೊಂಡಾಗಿದೆ. ಶಾಸಕರು, ಸಂಸದರು ಅಂದ ಮಾತ್ರಕ್ಕೆ ಅವ್ರು ಯಾರು ಕೂಡ ದೇವಲೋಕದಿಂದ ಇಳಿದು ಬಂದಂತ ದೇವಮಾನವರಂತೂ ಅಲ್ವೇ ಅಲ್ಲ. ನಮ್ಮ ಭಿಕ್ಷೆಯಿಂದ ಅವರಿಗೆ ಇವತ್ತು ಶಾಸಕ ಪದವಿ, ಸಂಸದ ಪದವಿ ಸಿಕ್ಕಿದೆ. ನಾವೇನಾದ್ರೂ ಅವ್ರಿಗೆ ಭಿಕ್ಷೆ ಹಾಕಿಲ್ಲ ಅಂದ್ರೆ ಆ ಶಾಸಕ ಸಂಸದ ಪದವಿಯನ್ನ ಅವ್ರು ಕಳ್ಕೊಂಡು ಬಿಡ್ತಾರೆ. ಅದನ್ನ ನಾವು ಅವರಿಗೆ ಅರ್ಥೈಸುವಂತ ಕೆಲಸವನ್ನ ಚೆನ್ನಾಗಿ ಮಾಡ್ಬೇಕಾಗತ್ತೆ. ಇಂಥದ್ದೊಂದು ಸಂದೇಶವನ್ನ ಸಾರೋಣ ಅಂತ ವಿಡಿಯೋವನ್ನ ನಿಮ್ಮ ಮುಂದಿಟ್ಟೆ. ಆದ್ರೆ ಏನು ಮಾಡೋದು, ನಾನು ಅಂದ್ಕೊಳ್ತಾ ಇದ್ದೆ ಜನರೇಷನ್ ಬದಲಾಗ್ತಿದ್ದ ಹಾಗೆ ಜನ ಬದಲಾಗ್ತಿದ್ದಾರೆ ಅಂತ ಹೇಳಿ. ಆದ್ರೆ ನಮ್ಮಲ್ಲಿ ಒಂದಷ್ಟು ಜನ ಈ ಕ್ಷಣಕ್ಕೂ ಕೂಡ ಬದಲಾಗಿಲ್ಲ. ಯಾಕಂದ್ರೆ ಅವ್ರು ಇಷ್ಟಪಡುವಂತ ಜನಪ್ರತಿನಿಧಿಗಳು ಅದು ಏನೇ ತಪ್ಪು ಮಾಡ್ಲಿ, ನಮ್ಮಲ್ಲಿ ಒಂದಷ್ಟು ಜನ ಅದನ್ನು ಸಹಿಸ್ಕೊಳ್ತಾರೆ. ಜೈ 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 ಅಂತ ಅವರ ಹಿಂದ್ಗಡೆ ಜೈಕಾರ ಹಾಕೊಂಡು ಓಡಾಡ್ತಾರೆ. ಈ ರೀತಿಯಾಗಿ ಜೈಕಾರ ಹಾಕೊಂಡು ಓಡಾಡೋರು ಎಲ್ಲಿವರೆಗೆ ಇರ್ತಾರೋ, ಏನೇ ತಪ್ಪು ಮಾಡಿದ್ರು ಸಮರ್ಥನೆ ಮಾಡ್ಕೊಳ್ಳೋರು ಎಲ್ಲಿವರೆಗೆ ಇರ್ತಾರೋ ಅಲ್ಲಿವರೆಗೂ ದೇಶ ಉದ್ಧಾರ ಆಗೋದು ಬಹಳ ಕಷ್ಟ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.